ಆರ್ ಎಸ್ ಎಸ್ಗೆ ಅಂಕುಶ ಹಾಕುವಂತ ನಿಟ್ಟಿನಲ್ಲಿ ಇವತ್ತೇನಾದರೂ ತೀರ್ಮಾನ ಕೈಗೊಳ್ಳಲಾಗುತ್ತಾ ಎನ್ನುವಂಥ ಪ್ರಶ್ನೆ ಇದೆ. ಯಾಕಂತ ಹೇಳಿದ್ರೆ ಸಚಿವ ಸಂಪುಟ ಸಭೆ ಇರೋದ್ರಿಂದ ರಾಜ್ಯದಲ್ಲಿ ಹೊಸ ಸೈದ್ಧಾಂತಿಕ ಸಂಘರ್ಷ ಶುರುವಾಗಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಚಿವ ಸಂಪುಟ ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ಆರ್ ಎಸ್ ಎಸ್ಗೆ ಅಂಕುಶ ಹಾಕೋ ಸಂಬಂಧ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತಾ? ಹಾಗಾದ್ರೆ ಆರ್ ಎಸ್ ಎಸ್ ಅಂಕುಶಕ್ಕೆ ಹೊಸ ಕಾಯ್ದೆ ಜಾರಿ ಸಂಭವ ಕೂಡ ಇದೆ. ತೀವ್ರ ಕುತೂಹಲವನ್ನು ಮೂಡಿಸಿದೆ ಕ್ಯಾಬಿನೆಟ್ ಸಭೆ ಎನ್ನುವಂಥ ಮಾಹಿತಿ. ಆರ್ ಎಸ್ ಎಸ್ಗೆ ಅಂಕುಶ ಹಾಕೋಕೆ ಹೊಸ ಕಾಯ್ದೆ ಜಾರಿ ಮಾಡುವಂತ ಸಂಭವ ಕಂಡು ಬರ್ತಾ ಇದೆ. ಇವತ್ತಿನ ಸಚಿವ ಸಂಪುಟ ಸಭೆ ಮೇಲೆ ಎಲ್ಲರ ಚಿತ್ತ ಇರುವಂಥದ್ದು. ರಾಜ್ಯದಲ್ಲಿ ಹೊಸ ಸೈದ್ಧಾಂತಿಕ ಸಂಘರ್ಷ ನಡೀತಾ ಇರುವಂಥದ್ದು ಗಮನಿಸಿರಬಹುದು ನೀವು ಕೂಡ. ಒಂದ್ ಕಡೆಯಲ್ಲಿ ಆರ್ ಎಸ್ ಎಸ್ನ ಚಟುವಟಿಕೆಗಳಿಗೆ ಸರ್ಕಾರಿ ಜಾಗದಲ್ಲಿ ಅವಕಾಶವನ್ನ ಕೊಡಬಾರ್ದು ಅಂತೇಳಿ Priyank Kharge ಅವರು ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ರು. ಅಲ್ಲಿಂದ ಶುರುವಾದಂಥ ಜಟಾಪಟಿ ಇದು. ಹಾಗೇನೆ Priyank Kharge ಅವರಿಗೆ ಬೆದರಿಕೆ ಕರೆಗಳು ಕೂಡ ಬಂದಿತ್ತು. ಸಾಕಷ್ಟು ಬೆದರಿಕೆ ಕರೆಗಳು ಬಂದಂತ ವಿಚಾರಕ್ಕೆ ಸಂಬಂಧಿಸಿದಂತೆ ಗೃಹ ಇಲಾಖೆ ತನಿಖೆಯನ್ನ ನಡೆಸ್ತಾ ಇದೆ. ಯಾರು ಈ ರೀತಿಯಾಗಿ ಬೆದರಿಕೆ ಕರೆಗಳನ್ನ ಮಾಡ್ತಾ ಇದ್ದಾರೆ Priyank Kharge ಅವರಿಗೆ ಎನ್ನುವಂತ ವಿಚಾರಕ್ಕೆ ಸಂಬಂಧಿಸಿದಂತೆ ಆರ್ ಎಸ್ ಎಸ್ನ ಪಥಸಂಚಲನ ಅಥವಾ ಚಟುವಟಿಕೆ ಬೈಠಕ್ ವಿಚಾರದಲ್ಲಿ ಸರ್ಕಾರ ಏನಾದರೂ ನಿರ್ಧಾರವನ್ನ ಕೈಗೊಳ್ಳಬಹುದು ಕೈಗೊಳ್ಳಬಹುದಾ ಎನ್ನುವಂತ ಚರ್ಚೆಗಳು ಕೂಡ ಆಗ್ತಾ ಇವೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಜಪ್ಪ, ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಆರ್ ಎಸ್ ಎಸ್ಗೆ ಅಂಕುಶ ಹಾಕೋ ಸಂಬಂಧ ಏನಾದರೂ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆಯಾ ಹೇಗೆ?
ಸಂಪತ್, ಇಂದು ಸಚಿವ ಸಂಪುಟ ಸಭೆಯಲ್ಲಿ ಹಲವಾರು ವಿಷಯಗಳು ಚರ್ಚೆಗೆ ಬರ್ತವೆ. ಆ ಸಂದರ್ಭದಲ್ಲಿ ಈ ವಿಷಯನೂ ಚರ್ಚೆಗೆ ಬರಬಹುದು. ಸಚಿವ ಸಂಪುಟ ಸಭೆಯಲ್ಲಿ ಇದನ್ನ ಮಾಡಬೇಕು ಅಂತ ಏನಿಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗೆ ಸೂಚನೆ ಕೊಟ್ಟು ಮಾಹಿತಿಯನ್ನ ಸಂಗ್ರಹ ಮಾಡ್ತಿದ್ದಾರೆ. ತಮಿಳುನಾಡು ಮತ್ತು ಕೇರಳ ಮಾದರಿಯಲ್ಲಿ ಏನೆಲ್ಲ ಮಾಡಬೇಕು ಅನ್ನೋ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಆ ಒಂದು ಮಾಹಿತಿಯನ್ನ ಇಂದು ಒಂದ್ ವೇಳೆ ಮುಖ್ಯಮಂತ್ರಿಗಳು ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ವಿಷಯನ ಪ್ರಸ್ತಾಪ ಮಾಡಿದ್ದೆ ಆದಲ್ಲಿ ಅದನ್ನು ತೆಗೆದುಕೊಳ್ಳಬಹುದು. ಇದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸುವಂತ ಏನು ಮಹತ್ವದ ವಿಷಯ ಅಂತ ಏನು ಕಂಡು ಬರೋದಿಲ್ಲ. ಯಾಕಂದ್ರೆ ಒಂದು ಆಡಳಿತಾತ್ಮಕ ಆದೇಶವನ್ನ ನೀಡಿ ಇದನ್ನ ಜಾರಿಗೆ ತರಲಿಕ್ಕೆ ಕಾನೂನಾತ್ಮಕವಾಗಿ ಎಲ್ಲ ಅಂಶಗಳ ಅವಕಾಶ ಇದೆ. ಹಾಗಾಗಿ ಇದನ್ನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸ್ತಾರ ಅನ್ನೋ ಬಗ್ಗೆ ಇನ್ನೂ ಸಹ ಮಾಹಿತಿಗಳಿಲ್ಲ. ಆದ್ರೂ ಸಹ ಈ ಒಂದು ವಿಷಯ ಚರ್ಚಿತ ವಿಷಯ ಆಗಿರೋ ಕಾರಣಕ್ಕೋಸ್ಕರ ಇದನ್ನ ಚರ್ಚೆಯಲ್ಲಿ ಕೈಗೆತ್ತಿಕೊಳ್ಬಹುದು. ಈಗ ಮತ್ತೊಮ್ಮೆ ಸಚಿವ Priyank Kharge ಅವರು ಮುಖ್ಯಮಂತ್ರಿಗಳ ಪತ್ರವನ್ನು ಬರೆದು ಸರ್ಕಾರಿ ನೌಕರರು ಮತ್ತು ಸರ್ಕಾರಿ ಅಧಿಕಾರಿಗಳು ಈ ಆರ್ ಎಸ್ ಎಸ್ ಸಂಘಟನೆ ಇರ್ಬೋದು ಮತ್ತು ಬಿಜೆಪಿ ಪರ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ದಳ ಇರ್ಬೋದು, ಅಥವಾ ಶ್ರೀರಾಮ್ ಸೇನೆ ಇರ್ಬೋದು, ಈ ರೀತಿ ಸಂಘಟನೆಗಳ ಪರವಾಗಿ ದೇಣಿಗೆಯನ್ನು ಸಂಗ್ರಹ ಮಾಡೋದು ಮತ್ತು ಆ ಒಂದು ಅಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸೋದನ್ನ ಸರ್ಕಾರದ ನೀತಿ ಸಂಹಿತೆ ಪ್ರಕಾರ ನಿಷೇಧ ಏರ್ಬೇಕು ಅಂತ ಅನ್ನೋದನ್ನ ಕುರಿತು ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಹೀಗಾಗಿ ಇದೆಲ್ಲ ಒಂದ್ ಕಡೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಈ ಯಾವ ಉದ್ದೇಶ ಇಟ್ಕೊಂಡು ಪದೇ ಪದೇ ಟಾರ್ಗೆಟ್ ಮಾಡ್ತಿದ್ದಾರೆ, ಅಥವಾ ಇನ್ನು ಮೊನ್ನೆ ಆರ್ ಎಸ್ ಎಸ್ ನ ನಿಷೇಧ, ಆರ್ ಎಸ್ ಎಸ್ ಚಟುವಟಿಕೆ ಮೇಲೆ ನಿಷೇಧ ಇರಬೇಕು ಅಂತ ಮುಖ್ಯಮಂತ್ರಿ ಪತ್ರವನ್ನು ಬರೆದಿದ್ರು. ಆ ಒಂದು ವಿಚಾರವನ್ನ ಇನ್ನಷ್ಟು ಗಟ್ಟಿಗೊಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಷಯವನ್ನ ಅವರು ಪ್ರಸ್ತಾಪ ಮಾಡ್ತಿದ್ರ, ಮತ್ತೊಮ್ಮೆ ಪತ್ರ ಬರೆದು ಅಂತ ಅನುಮಾನಕ್ಕೆ ಕಾರಣವಾಗಿದೆ. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಏನು ದೇಶದಲ್ಲಿರುವಂತಹ ಸಂಘಟನೆ ಆರ್ ಎಸ್ ಎಸ್ ಸಂಘಟನೆ ಇದೆ. ಆ ಸಂಘಟನೆ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಸಚಿವ ಪ್ರಿಯಾಂಕ ಖರ್ಗೆ ಪತ್ರ ಬರೆದು ವಿವಾದವನ್ನ ಮೈಮೇಲೆ ಹಾಕುವಂತ ಒಂದು ಪ್ರಯತ್ನ ಮುಂದುವರೆದಿದೆ. ಹಾಗಾಗಿ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಅದು ಸಹ ಒಂದು ಚರ್ಚೆಗೆ ಬರ್ಬೋದು. ಇನ್ನು ಉಳಿದಂತೆ ಇದನ್ನು ಹೊರತುಪಡಿಸಿ ಸಚಿವ ಸಚಿವ ಸಂಪುಟ ಸಭೆಯಲ್ಲಿ ಹಲವಾರು ಮಹತ್ವದ ವಿಷಯಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಅದರಲ್ಲಿ ಅಂತಂದ್ರೆ ಈಗೇನು ನಿನ್ನೆ D C M D K Shivakumar ಅವರು ತೌಸಂಡ್ ಟೂ ಹಂಡ್ರೆಡ್ ತನಕ, ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ತನಕ ಈ ಒಂದು ಸಿ ಓ ಸಿ ಮತ್ತು ಸಿ ಸಿ ಇಲ್ಲದೆ ನಿರ್ಮಾಣ ಮಾಡಿರುವಂತಹ ಕಟ್ಟಡಗಳಿಗೆ ವಿನಾಯಿತಿ ನೀಡುವಂತ ತೀರ್ಮಾನ ಕೈಗೊಂಡಿದ್ದಾರೆ. ಅದಕ್ಕೆ ಘಟನೋತ್ತರ ಅನುಮೋದನೆಯನ್ನ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ನೀಡುವಂತ ಒಂದು ಸಾಧ್ಯತೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಮಹಾನಗರ ಪಾಲಿಕೆಗಳ ಕಾಯ್ದೆಗೆ ತಿದ್ದುಪಡಿ ತರಲಿಕ್ಕೆ ಸಚಿವ ಸಂಪುಟ ಸಭೆಗೆ ಇದು ಪ್ರಸ್ತಾವನೆ ಬರ್ತಾ ಇದೆ. ಇದಕ್ಕೆ ಅದು ಅನುಮತಿ ಕೊಡುವಂತ ಒಂದು ಸಾಧ್ಯತೆ ಇದೆ. ಇದು ಹೊರತುಪಡಿಸಿ ಕರ್ನಾಟಕ ಪೌರ ಸಭೆಗಳು ಅಧಿನಿಯಮ, ಇದು ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆಗಳಲ್ಲೂ ಸಹ ಇದೇ ರೀತಿ ಬೆಂಗಳೂರಿನಲ್ಲಿ ಏನು ನಿರ್ಮಾಣ ಮಾಡಿರುವಂತಹ ತೌಸಂಡ್ ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟ್ಗಳಿಗೆ ಓ ಸಿ ಮತ್ತು ಸಿ ಸಿ ಇಲ್ಲದೆ ಕಟ್ಟಡ ಕಟ್ಟಡ ನಿರ್ಮಾಣಕ್ಕೆ ಅನುಮತಿಯನ್ನು ಕೊಡಲಾಗಿದೆ. ಅದನ್ನ ಇತರ ನಗರ ಇತರ ನಗರ ಮತ್ತು ಪಟ್ಟಣಗಳಿಗೂ ವಿಸ್ತರಣೆ ಮಾಡೋ ಸಂಬಂಧಪಟ್ಟಂತೆ ಕರ್ನಾಟಕ ಕರ್ನಾಟಕ ಪೌರ ಸಭೆಗಳ ಅಧಿನಿಯಮಕ್ಕೆ ತಿದ್ದುಪಡಿ ತರಬೇಕು ಅಂತ ಒಂದು ಪ್ರಸ್ತಾವನೆಯನ್ನ ಇಂದು ಸಚಿವ ಸಂಪುಟ ಸಭೆ ಮುಂದೆ ಇದೆ. ಅದಕ್ಕೂ ಸಹ ಬಹುತೇಕ ಅನುಮೋದನೆ ಸಿಗುವಂತ ಸಾಧ್ಯತೆ. ನೆಲ ಅಂತಸ್ತು ಮತ್ತು ಜಿ ಪ್ಲಸ್ ಟೂ ಗೆ ಅನುಮತಿಯನ್ನು ಕೊಡಬೇಕು ಅಂತ, ಅಥವಾ ಸ್ಟಿಲ್ ಟು ಪ್ಲಸ್ ತ್ರೀ ಅಂತಸ್ತಿಗೆ ಅನುಮತಿಯನ್ನು ಕೊಡ್ಲಿಕ್ಕೆ ಸಚಿವ ಸಂಪುಟದ ಮುಂದೆ ಬಂದಿದೆ ಈ ಈ ಪ್ರಸ್ತಾವನೆ ಇದೆ. ಆ ಮೂಲಕ ರಾಜ್ಯ ಸರ್ಕಾರ ಒಂದು ದೊಡ್ಡ ಮಟ್ಟದ ರೆವಿನ್ಯೂ ಅನ್ನ, ಅದೇ ರೀತಿ ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡಿರುವಂತವ್ರು, ರೆವಿನ್ಯೂ ಸೈಟ್ ಮನೆ ಕಟ್ಟಿರುವಂತ ಲಕ್ಷಾಂತರ ಏನು ಜನರೇನಿದ್ರು ಅವ್ರಿಗೆ ರಿಲೀಫ್ ಕೊಡ್ಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಆ ಮೂಲಕ ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರ ಆರ್ಥಿಕ ಸಂಪನ್ಮೂಲನ ಕ್ರೋಢೀಕರಣ ಮಾಡುವ ನಿಟ್ಟಿನಲ್ಲೂ ಸಹ ಕೈ ಹಾಕಿದೆ. ಈ ಪಟ್ಟಣ ಸಭೆ, ಪುರಸಭೆ, ನಗರಸಭೆಗಳಲ್ಲಿ ಈ ರೀತಿ ಏನು ಅಕ್ರಮವಾಗಿ ನಿರ್ಮಾಣ ಮಾಡಿರುವಂತಹ ಹಲವಾರು ನಿವೇಶನಗಳಿವೆ ಅಥವಾ ರೆವಿನ್ಯೂ ಬಡಾವಣೆಗಳಿವೆ. ಅದನ್ನ ರೆಗ್ಯುಲರೈಸ್ ಮಾಡುವಂತದ್ದು ಮತ್ತು ಪರವಾನಗಿ ಇಲ್ಲದೇ ಪ್ಲಾನಿಂಗ್ ಪ್ಲಾನಿಂಗ್ ಇಲ್ಲದೇನೆ ಕಟ್ಟಡಗಳ ನಿರ್ಮಾಣ ಮಾಡಿಕೊಂಡು ಸಿ ಸಿ ಮತ್ತು ಓ ಸಿ ಇಲ್ಲದೆ ನಿರ್ಮಾಣ ಮಾಡಿಕೊಂಡ ಕಟ್ಟಡಗಳಿಗೆ ರಿಲೀಫ್ ಕೊಡುವ ಮೂಲಕ ದೊಡ್ಡ ಮಟ್ಟದ ರಾಜಕೀಯ ಲಾಭವನ್ನು ಗಳಿಸುವಂತ ಚಿಂತನೆಯನ್ನ D C M D K Shivakumar ಮಾಡಿದ್ದಾರೆ.
Okay
ಆ ಒಂದು ನಿಟ್ಟಿನಲ್ಲಿ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಅದು ಸಹ ಚರ್ಚೆಗೆ ಬರ್ತಾ ಇದೆ. ಇನ್ನು ಮಳವಳ್ಳಿ ಇನ್ನು ಇನ್ನು ಇದು ಉಳಿದಂತೆ ಕರ್ನಾಟಕ ಅಂಗನವಾಡಿ ಕಾರ್ಯಕರ್ತರಿಗೆ ಸುಮಾರು ಎರಡು ಜೊತೆ ಸೀರೆಯನ್ನು ಕೊಡಬೇಕು ಅಂತ ತೀರ್ಮಾನವನ್ನ ಸಚಿವ ಸಂಪುಟ ಸುಮಾರು ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಸೀರೆಗಳನ್ನ ಖರೀದಿ ಮಾಡ್ಲಿಕ್ಕೆ ಸುಮಾರು ಹದಿಮೂರು ಕೋಟಿ ರೂಪಾಯಿ ಯೋಜನೆಯನ್ನ ಈ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇಟ್ಟಿದ್ದಾರೆ. ಕರ್ನಾಟಕ ಸಿವಿಲ್ ಸೇವೆಗಳು ಮತ್ತು ಕನ್ನಡ ಭಾಷಾ ತಿದ್ದುಪಡಿಗಳನ್ನ ಮಾಡ್ಲಿಕ್ಕೂ ಸಹ ಇದು ಸಚಿವ ಸಂಪುಟ ಸಭೆ ಮುಂದೆ ಇಡಲಾಗಿದೆ. ಇದ್ರ ಜೊತೆಗೆ ಇತ್ತೀಚೆಗೇನು ಬೆಳಗಾವಿ, ಬೀದರ್ ಇರ್ಬೋದು, ಕಲಬುರಗಿ ಇರ್ಬೋದು, ರಾಯಚೂರು, ಈ ಸುತ್ತಮುತ್ತ ಕೊಪ್ಪಳ, ಗದಗ ಸೇರಿದಂತೆ ಒಟ್ಟು ಐದಾರು ಜಿಲ್ಲೆಗಳಲ್ಲಿ ಆಗಿರುವಂತಹ ವ್ಯಾಪಕವಾದಂತಹ ಮಳೆ ಹಾನಿ ಸಂಬಂಧಪಟ್ಟಂತೆ ಇನ್ಪುಟ್ ಸಬ್ಸಿಡಿ ನೀಡಬೇಕು ಅಂತ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ತೀರ್ಮಾನ ಕೈಗೊಂಡಿದ್ದಾರೆ. ಅದು ಸಹ ಇಂದು ಸಚಿವ ಸಂಪುಟದ ಸಭೆ ಮುಂದೆ ಬರ್ತಾ ಇದೆ. ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಬರ್ತಾ ಇರೋದಕ್ಕೆ ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನ ರಾಜ್ಯ ಸರ್ಕಾರಕ್ಕೆ ಬೇಕಾಗುತ್ತೆ. ಹೀಗಾಗಿ ಅನುದಾನವನ್ನು ಒದಗಿಸಿಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ಯಾವೆಲ್ಲ ತಯಾರಿಯನ್ನು ಮಾಡ್ಕೊಳ್ಬೇಕು. ರಾಜ್ಯ ಸರ್ಕಾರದ ಬಳಿ ಕೇವಲ ಒಂದ್ ಸಾವಿರ ಕೋಟಿ, ಒಂದೂವರೆ ಸಾವಿರ ಕೋಟಿ ಅನುದಾನ ಇದೆ. ಸುಮಾರು ಇನ್ನೂ ಸಹ ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಇಂದ ಅನುದಾನ ಬರಬೇಕಾಗಿದೆ. ಹಾಗಾಗಿ ಸುಮಾರು ಹನ್ನೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿದೆ. ಹೀಗಾಗಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಇನ್ಪುಟ್ ಸಬ್ಸಿಡಿಯನ್ನ ರಾಜ್ಯ ಸರ್ಕಾರ ಕೊಡಬೇಕಾಗತ್ತೆ. ಹೀಗಾಗಿ ಅದಕ್ಕೆ ಅನುದಾನವನ್ನು ಹೇಗೆ ಮಾಡಬೇಕು ಅನ್ನೋ ಬಗ್ಗೆನೂ ಸಹ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಗೆ ಬರ್ತಾ ಇದೆ. ಒಟ್ಟಾರೆಯಾಗಿ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಹಲವಾರು ಮಹತ್ವದ ವಿಷಯಗಳು ಚರ್ಚೆಗೆ ಬರ್ತಾ ಇದೆ.
Okay,
ಅದರಲ್ಲೂ ಇದೂ ಸಹ ಒಂದಾಗಿದೆ. Sampath.
thank you Rajappa Suttur ತಮ್ಮೆಲ್ಲ ಡೀಟೇಲ್ಸ್ಗಾಗಿ.